ಇದಂತ ಇದೆಯಾ ನಾಯಿಗಳು ಕಚ್ಚುತ್ತಾ?
ಇಲ್ಲ ಇಲ್ಲ, ನಮ್ಮದೇ.
ನಿಮ್ದೆಯಾ?
ನಮ್ಮ ಜೊತೆಗೆ.
ಹತ್ರ ಬಂದು ಕಂಡು ಹೆದ್ರಿಕತ್ ಮಾರ್ರೆ.
ಕಾಟ್ಕೊಳ್ಳಿ ಕಣ, ಕಾಟ್ಕೊಳ್ಳಿ ಕಣ. ಭಾರಿ ಅರ್ಜೆಂಟ್ ಆಗಿದ್ದ ಮರ ಮುಂದೆ ಇಲ್ಲಿ 250-300 ವರ್ಷಗಳ ಹಳೆಯ ನಿಮಗೆ ನಾಗಬನವನ್ನ ನೋಡ್ಬೋದು. ಇಲ್ಲ ನಮ್ಮ ಮನೆ ಹತ್ತಿರವೇ ಬ್ಲೂ ಬೆಲ್ ಅಂತ ಒಂದು ಹೋಮ್ ಸ್ಟೇ ಇದೆ. ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ನಮ್ಮ ಕರಾವಳಿ ಕರ್ನಾಟಕ ಯೂಟ್ಯೂಬ್ ಚಾನಲ್. ನಾನು ನಾಗೇಂದ್ರ ನಾಯ್ಕ್ ಮೈದುಗೋಡಿ ಮಾತಾಡ್ತಾ ಇದ್ದೇನೆ. ಇವತ್ತಿನ ದಿವಸ ನಾನು ಮನೆಯಿಂದ ಹೊರಟು ಒಂದು 5 ಕಿಲೋಮೀಟರ್ ಆಗ್ಬೋದು ನಮ್ಮ ಮನೆಯಿಂದ ಸೀತಾ ನದಿ ಅಲ್ಲಿಗೆ ಹೋಗ್ತಾ ಇದ್ದೇನೆ. ಸೊ ಅದು ಬಂದ್ಬಿಟ್ಟು ನೀಲಾವರ ಅಂತ ಒಂದು ಊರು, ಅಲ್ಲಿಗೆ ಹೋಗ್ತಾ ಇದ್ದೇನೆ. ಯಾಕಂತ ಹೇಳಿದ್ರೆ ಸಾಧಾರಣ ಒಂದು 5 ದಿವಸಗಳಿಂದ, 5-6 ದಿವಸ ಆಯ್ತು ಅನ್ಸುತ್ತೆ, ತುಂಬಾ ಸಿಕ್ಕಾಪಟ್ಟೆ ಮಳೆ ಆಗಿದೆ ನಮ್ಮ ಊರ್ ಕಡೆ. ಹಾಗಾಗ್ಲಿಕ್ಕೆ ಹೋಗಿ ನೀರಿನ ಪ್ರಮಾಣ ಎಷ್ಟಾಗಿದೆ ಅಂತ ಒಂದು ನೋಡ್ಬೇಕಾಗಿದೆ. ಸೊ ಹಾಗಾಗಿ ಒಂದ್ 3-4 ದಿವಸದ ಹಿಂದೆ ಸಿಕ್ಕದವರು ಹೇಳ್ತಾ ಇದ್ರು ಅಲ್ಲಿ ನೆರೆ ಬಂದಿದೆ ಅಂತ. ಅಂದ್ರೆ ನೀರಿನ ಪ್ರಮಾಣ ಜಾಸ್ತಿ ಆಗಿ ಸ್ವಲ್ಪ ಎತ್ತರದ ಪ್ರದೇಶದಲ್ಲಿ ದೇವಸ್ಥಾನ ಇದೆ. ಸೊ ಆ ದೇವಸ್ಥಾನಕ್ಕೆ ಬರುತ್ತೆ ಆ ನೀರು, ಅಂದ್ರೆ ನೆರೆ ಜಾಸ್ತಿ ಆಗಿ ಅಂತ ಹೇಳ್ತಾ ಇದ್ರು. ಸೊ ಇವತ್ತು ಗೊತ್ತಿಲ್ಲ, ಅಂದ್ರೆ 2 ದಿವಸದಿಂದ ಸ್ವಲ್ಪ ಕಮ್ಮಿ ಇತ್ತು ಮಳೆ. ಹಾಗಾಗ್ಲಿಕ್ಕೆ ಹೋಗಿ ಇವತ್ತು ಎಷ್ಟು ನೀರಿನ ಪ್ರಮಾಣ ಇದೆ ಅಂತ ಗೊತ್ತಿಲ್ಲ, ಆದ್ರೆ ನಾವು ನೋಡ್ಬೇಕು ಅಂತ ಹೋಗ್ತಾ ಇದ್ದೇವೆ. ನಾವು ಜೇರ್ಕಾಡಿ ಕ್ರಾಸ್ ಅನ್ನುವಂತ ಒಂದು ಸ್ಥಳದ ಹೆಸರು ಇದು. ಎಷ್ಟು ದೊಡ್ಡ ಲಾರಿಯಲ್ಲಿ ಎಲ್ಲಿ ಬಂದದ್ದು ಮಾರ ಇದು? ನಾವೀಗ ಚೇರ್ಕಾಡಿ ಕ್ರಾಸ್ ಇಂದ ಮುಂದೆ ಹೋಗ್ತಾ ಇದ್ದೇವೆ. ಭಾರಿ ಅರ್ಜೆಂಟ್ ಆಗಿದ್ದ ಮರ ಮುಂದೆ ಇಲ್ಲಿ. ಸ್ನೇಹಿತರೆ, ಯಾರಾದ್ರೂ ಇಲ್ಲಿ ಯಾವ್ದಾದ್ರು ಒಂದು ಸ್ಥಳವನ್ನ ನೋಡ್ಲಿಕ್ಕೆ ಬಂದ್ರೆ ಇಲ್ಲ ನಮ್ಮ ಮನೆ ಹತ್ತಿರವೇ ಬ್ಲೂ ಬೆಲ್ ಅಂತ ಒಂದು ಹೋಮ್ ಸ್ಟೇ ಇದೆ. ಸೊ ಅಲ್ಲಿ ನಿಮ್ಮ ಬೇಕಾಗಿರುವಂತ ಎಲ್ಲ ವ್ಯವಸ್ಥೆಗಳನ್ನು ಅವರು ಮಾಡಿಕೊಡ್ತಾರೆ, ತುಂಬಾ ಚೆನ್ನಾಗಿದೆ. ಸೊ ನೀವು 1-2 ದಿವಸ ಅಥವಾ 2-3 ದಿವಸ ಏನಾದ್ರೂ ಸ್ಟೇ ಆಗೋದಿದ್ರೆ ಖಂಡಿತವಾಗಿಯೂ ಬ್ಲೂ ಬೆಲ್ ಹೋಮ್ ಸ್ಟೇಗೆ ನೀವು ಭೇಟಿಯನ್ನ ಕೊಡ್ಬೋದು. ಇವಾಗ ತಾನೇ ನಮ್ಮ ಮನೆಯಿಂದ ಸಾಧಾರಣ ಒಂದು 1.5-2 ಕಿಲೋಮೀಟರ್ ಹತ್ರ ಬಂದ್ವಿ. ಇದು ಪ್ಲೇಸ್ ಮುಳ್ಕಿಂಜಡ್ಡ ಅಂತ. ನಾನು 1ನೇ ತರಗತಿಯಿಂದ 10ನೇ ತರಗತಿಯವರೆಗೆ ಕಲ್ತಂತ ಶಾಲೆ. ಪ್ರಥಮವಾಗಿ ಬರುವಂತದ್ದು ಪ್ರೈಮರಿ RKP school ಅಂತ. ಇದು ಪ್ರೈಮರಿ RKP school ಅಂತ. ಸೊ ಅಲ್ಲಿಂದ ಮುಂದೆ ನನ್ನ ಬಲಭಾಗದಲ್ಲಿ ಕಾಣ್ತಾ ಇರುವಂತದ್ದು ಶಾರದಾ ಹೈಸ್ಕೂಲ್ ಅಂತ. ನಾನು ಪ್ರಾಥಮಿಕ ವಿದ್ಯಾಭ್ಯಾಸ ಮತ್ತು ಏನು ಹೈಸ್ಕೂಲ್ ವಿದ್ಯಾಭ್ಯಾಸ, ಪ್ರೌಢ ಶಿಕ್ಷಣ ನನ್ನ ಇಲ್ಲೇ ಕಂಪ್ಲೀಟ್ ಮಾಡಿದ್ದು.
ಈಗ ಮುಂದೆ ಬರುವಂತದ್ದು ಸೂರ್ಯಬೆಟ್ಟ ಅಂತ ಊರು. ಅಲ್ಲಿಂದ ಮುಂದೆ ನೀಲಾವರ ಕ್ರಾಸ್ ಅಂತ ಒಂದು ಊರಿನ ಹೆಸರು ಬರುತ್ತೆ. ಸೊ ಅಲ್ಲಿ ಮಹಿಷಮರ್ದಿನಿ ದೇವಸ್ಥಾನದ ಸ್ವಾಗತ ಗೋಪುರ ಏನಿದೆ ಅಲ್ಲಿಂದ ಹೋಗ್ಬೇಕು. ನಮ್ಮ ಇಲ್ಲಿ ಬಲಭಾಗದಲ್ಲಿ ಇಲ್ಲೊಂದು ಸ್ವಲ್ಪ ಕಾಡು ದಾರಿ ಇದೆ. ಸೊ ಅಲ್ಲಿ ಹೋಗ್ಬೇಕು. ಸಾಧಾರಣ ಒಂದು 250-300 ವರ್ಷಗಳ ಹಳೆಯ ನಿಮಗೆ ನಾಗಬನವನ್ನ ನೋಡ್ಬೋದು. ಸೊ ಅಲ್ಲಿ ಯಾವುದೇ ರೀತಿಯ ಇವಾಗ ಏನ್ ಮಾಡ್ತಾರೆ ಕೇಳಿದ್ರೆ ನಮ್ಮ ಈಚೆ ನಾಗನ ಕಟ್ಟೆ ಮಾಡ್ತಾರೆ, ಮತ್ತೆ ಅದಕ್ಕೆ ಮೇಲಿಂದ ಗುಡಿಯ ಒಂದು ರೀತಿಯ ರಚನೆಯನ್ನು ಮಾಡ್ತಾರೆ. ಆದ್ರೆ ನೀವು ಇಲ್ಲಿಗೆ ಹೋದ್ರೆ ಸೊ ಅದು ಯಾವುದು ಕಾಣ್ಲಿಕ್ಕೆ ಸಿಗುವುದಿಲ್ಲ. ಹಳೆಯ ಕಾಲದಲ್ಲಿ ಒಂದು ನಾಗನ ಬನ ಹೇಗಿರ್ಬೇಕು, ಕಾಡಿನ ಮಧ್ಯ ಮರದ ಬುಡದಲ್ಲಿ ಕಲ್ಲನ್ನು ಹಾಕಿ ಆರಾಧಿಸಿಕೊಂಡು ಬಂದಂತ ಒಂದು ಕ್ಷೇತ್ರ, ತುಂಬಾ ಪುರಾತನ ಕಾಲದ್ದು, ಸಾಧಾರಣ 250-300 ವರ್ಷಗಳ ಹಳೆಯ ನಾಗಬನ. ಮಹತೋಬಾರ ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ನೀಲಾವರ, ಇದರ ಸ್ವಾಗತ ಗೋಪುರದ ಒಳಗಡೆ ನಾವು ಹೋಗ್ತಾ ಇದ್ದೇವೆ. ಇಲ್ಲಿಂದ ಸಾಧಾರಣ ಒಂದು 3 ಕಿಲೋಮೀಟರ್ ಇರ್ಬೋದು ನಾವು ಹೋಗುವಂತ, ಅಂದ್ರೆ ನಾವಿವಾಗ ಏನು ನೆರೆ ಹೇಗಿದೆ ಅಂತ ನೋಡ್ಲಿಕ್ಕೆ ಹೋಗುವಂತ ಪ್ರದೇಶ ನೋಡೋಣ. ನನ್ನ ಪ್ರಕಾರ ಇವತ್ತು ನೆರೆ ಎಲ್ಲ ಇಳ್ದಿರ್ಬೇಕು. ಮುಂಚೆ ನಮ್ಗೆ ಅಲ್ಲಿ ಹೋಗಿ ನಿಲ್ಲುವಂತ ಯಾವುದೇ ವ್ಯವಸ್ಥೆ ಇರ್ಲಿಲ್ಲ, ಅಂದ್ರೆ ಸೇತುವೆ ಏನು ಇರ್ಲಿಲ್ಲ. ಆದ್ರೆ ಸ್ವಲ್ಪ ಸುಮಾರು ವರ್ಷ ಆಯ್ತು ಇವಾಗ ಆ ರಚನೆಯನ್ನ ಮಾಡಿ. ನಾವು ಮುಂಚೆ ಬಾರ್ಕೂರಿಗೆ ಹೋಗ್ಬೇಕಾದ್ರೆ ಮುಂಚೆ ಬ್ರಹ್ಮಾವರದ ಮಾರ್ಗವಾಗಿ ಹೋಗ್ಬೇಕಿತ್ತು, ಅಥವಾ ಏನು ಮಟಪಾಡಿ ಅಂತ ಒಂದು ಊರಿದೆ, ಆ ಮಾರ್ಗವಾಗಿ ಹೋಗ್ಬೇಕಿತ್ತು. ಆದ್ರೆ ಇದೊಂದು ಸೇತುವೆ ಆದ್ಮೇಲೆ ಅವರ ದೇವಸ್ಥಾನದ ಹತ್ರ ಪಂಚಮಿ ಕಾನನ ಅಂತಿದೆ. ಸೊ ಅದರ ಹತ್ತಿರ ಸೀತಾ ನದಿಗೆ ಒಂದು ಸೇತುವೆಯನ್ನ ಮಾಡಿದ ಮೇಲೆ ನೀಲಾವರದಿಂದ ನಾವು ಬಾರ್ಕೂರಿಗೆ ಹೋಗ್ಬೋದು. ಬಾರ್ಕೂರಿನಲ್ಲಿ ರೈಲ್ವೆ ನಿಲ್ದಾಣ ಇದೆ. ಬೆಂಗಳೂರಿಂದ ಬರುವವರು ನಮ್ಮ ಈ ಕಡೆ ಯಾರಾದ್ರೂ ಪ್ರಯಾಣವನ್ನು ಮಾಡೋರಿದ್ರೆ ಬೆಂಗಳೂರಿನಿಂದ ರೈಲಿನ ವ್ಯವಸ್ಥೆ ಇರುತ್ತೆ. ಸೊ ಅದು ಡೈರೆಕ್ಟ್ ಆಗಿ ಬಾರ್ಕೂರಿಗೆ ಬರುತ್ತೆ. ಬಾರ್ಕೂರಿಂದ ಮತ್ತೆ ನಾವು ಎಲ್ಲಿ ಹೋಗ್ಬೇಕು ಹತ್ತಿರದ ಪ್ಲೇಸ್ಗಳಿಗೆ ಮತ್ತೆ ಅಲ್ಲಿ ಹೋಗ್ಬೋದು. ಆದ್ರೆ ಇದೊಂದು ಸೇತುವೆ ಆದ್ಮೇಲೆ ನಮಗೆ ಬಹಳಷ್ಟು ಉಪಯೋಗ ಆಗಿದೆ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಶ್ರೀ ಗೋವರ್ಧನ ಗಿರಿ ಟ್ರಸ್ಟ್, ಈಗ ನಾವು ಏನು ಉಡುಪಿಯಲ್ಲಿ ಅಧೋಕ್ಷಜ ಮಠ ಇದೆ, ಪೇಜಾವರ ಅಧೋಕ್ಷಜ ಮಠ, ಅಲ್ಲಿನ ಸಹಕಾರದಿಂದ, ಆ ಮಠದ ಸಹಕಾರದಿಂದ ಇಲ್ಲೊಂದು ಗೋಶಾಲೆಯಾಗಿದೆ. ಏನು ಗೋಗಳ ಪುನರ್ವಸತಿ ರಿಹ್ಯಾಬಿಲಿಟಿ ಸೆಂಟರ್ ಅಂತ ಏನ್ ಹೇಳ್ತೇವೆ, ಅದರ ಗೋಶಾಲೆಯಲ್ಲಿ ನಿರ್ಮಾಣ ಆಗಿದೆ. ತುಂಬಾ ಚೆನ್ನಾಗಿ ನಮ್ಮ ಈ ಒಂದು ಗೋ ಸಂಪತ್ತನ್ನ ಯಾವ ರೀತಿಯಲ್ಲಿ ಉಳಿಸ್ಲಿಕ್ಕೆ ಒಂದು ಏನು ಪ್ರಯತ್ನವನ್ನ ಮಾಡ್ತೇವೆ. ಇಲ್ಲೇ ಬಲಭಾಗದಲ್ಲಿ ಏನು ಕಾಣ್ತಾ ಇದೆ ಇಲ್ಲೇ ಗೋಶಾಲೆ ಅಂತ. ನೀವು ಇಲ್ಲಿಗೆ ಬಂದ್ರೆ ವಿಸಿಟ್ ಕೊಡ್ಬೋದು ಅಲ್ಲಿಗೆ, ಗೋಶಾಲೆಗೆ. ಸೊ ತುಂಬಾ ನಮ್ಮ ಪ್ರಮುಖವಾಗಿ ಗೋ ಸಂಪತ್ತು ನಮ್ಮ ಈ ಒಂದು ದೇಶಕ್ಕೆ ಎಷ್ಟು ಮುಖ್ಯ ಅಂತ ಗೊತ್ತು. ಸೊ ಅದನ್ನ ಉಳಿಸಿ ಬೆಳೆಸುವ ನಿಟ್ಟಿನಲ್ಲಿ ಪುನರ್ವಸತಿ ಕೇಂದ್ರವನ್ನ ಇಲ್ಲಿ ಮಾಡಿದ್ದಾರೆ. ತುಂಬಾ ಸಮಯವನ್ನ ಕಳೀಲಿಕ್ಕೆ ತುಂಬಾ ಅವಕಾಶಗಳಿವೆ ಇಲ್ಲಿ. ಆದ್ರೆ ಒಂದೇ ಒಂದು ಅಂದ್ರೆ ಸಮಯ ಕಳೀಲಿಕ್ಕೆ ನಮಗೆ ಸಮಯ ಬೇಕು. ಕಾಟ್ಕೊಳ್ಳಿ ಕಣ, ಕಾಟ್ಕೊಳ್ಳಿ ಕಣ. ಇವಾಗ ನನ್ನ ಎಡಭಾಗದಲ್ಲಿ ಏನೊಂದು ರೋಡ್ ಹೋಗಿದೆ, ಸೊ ಇದು ನೇರವಾಗಿ ದೇವಸ್ಥಾನಕ್ಕೆ ಹೋಗುತ್ತೆ. ಆದ್ರೆ ನಾವು ಇಲ್ಲಿ ಏನು ಸ್ಟ್ರೈಟ್ ರೋಡ್ ಅನ್ನು ತಗೊಂಡಿದ್ದೀವಿ. ಎಡಭಾಗಕ್ಕೆ ಕಾಣ್ತಾ ಇರುವಂತದ್ದು ಪಂಚಮಿ ಕಾನನ ಅಂತ. ಕೆಲವು ದಿನಗಳ ಹಿಂದೆ ಇದು ದೇವಸ್ಥಾನ ಜೀರ್ಣೋದ್ಧಾರವಾಗಿತ್ತು. ತುಂಬಾ ಪ್ರಸಿದ್ಧಿ ಕ್ಷೇತ್ರ ಮತ್ತು ಕಾರಣಿಕ ಕ್ಷೇತ್ರ. ಇದರ ಕಥೆಗಳಂತೂ ತುಂಬಾ ಚೆನ್ನಾಗಿದೆ. ಸೊ ನಾನಿವಾಗ ಫೈನಲಿ ಬಂದಿದ್ದೇನೆ. ಇದೆ ನೀಲಾವರದಿಂದ ಕೂರಾಡಿಗೆ ತಲುಪುವಂತ ರಸ್ತೆ ಇದು. ನಾನು ಆವಾಗ ಏನು ಹೇಳಿದೆ ಸೀತಾ ನದಿ ಅಂತ, ಇದೇ ಸೀತಾ ನದಿ ಹೀಗೆ ಹರಿಯುತ್ತೆ. ನೆರೆ ಏನು ಬಂದಾಗಿಲ್ಲ. ಈಗ 4-5 ದಿವಸದ ಹಿಂದೆ ಯಾರೋ ಒಬ್ರು ಹೇಳಿದ್ರು, ನದಿಯ ನೀರು ದೇವಸ್ಥಾನದವರೆಗೆ, ಅಂದ್ರೆ ದೇವಸ್ಥಾನದ ಏನು ಅಂಗಳ ಏನಿರುತ್ತೆ, ಸೊ ಅಲ್ಲಿಯ ತನಕ ಹೋಗಿತ್ತು ಅಂತ. ಅಂದ್ರೆ ದೇವಸ್ಥಾನದ ರಥ ಬೀದಿಯ ತುಂಬಾ ನಿನ್ನೆ ನೀರು ಹೋಗಿತ್ತು ಅಂತ ಹೇಳ್ತಾ ಇದ್ರು. ಇವತ್ತು ನೋಡಿದ್ರೆ ಅಷ್ಟೊಂದು ನೆರೆ ಆದಾಗಿಲ್ಲ. ಬಟ್ ಗೊತ್ತಿಲ್ಲ, ಆದ್ರೂ ನಿನ್ನೆಯಿಂದ ಈಚೆಗೆ ತುಂಬಾ ಮಳೆ ಬಂದಿದೆ. ಸಮಯವನ್ನ ಕಳೀಲಿಕ್ಕೆ ಒಂದು ಒಳ್ಳೆ ಏನು ಜಾಗ ಇದು. ಅಂತೂ ಇಲ್ಲಿ ಒಂದು ಸೇತುವೆ ಆದಾಗಿನಿಂದ ಬಾರ್ಕೂರಿಗೆ ಹೋಗುವವರು ಮತ್ತೆ ಕೆಲವೊಂದು ಪ್ರದೇಶಗಳಿಗೆ ಹೋಗುವವರು ವಾಹನದ ದಟ್ಟಣೆಗೆ ಅಂದ್ರೆ ಅಷ್ಟೊಂದಿಲ್ಲ, ಹಳ್ಳಿ ಪ್ರದೇಶ ಆಗಿರೋದ್ರಿಂದ. ಆದ್ರೂ ಸ್ವಲ್ಪ ಗಾಡಿಗಳು ಅಂದ್ರೆ ವಾಹನಗಳು ಓಡ್ತಾ ಇರುತ್ತೆ ಆಚಿಂದ ಈಚೆಗೆ, ಈಚಿಂದ ಆಚೆಗೆ. ಸೊ ನಾವು ಆ ಕಡೆಯಿಂದ ಈ ಕಡೆ ನೋಡಿದಾಗ ಹಾಗಿಂದ ಈ ಕಡೆ ಹರಿತಾ ಇದೆ ನದಿ ನೀರು. ಬಟ್ ನಮ್ಗೆ ಸಂಜೆ ಹೊತ್ತಿನಲ್ಲಿ ಬಂದು ಸಮಯವನ್ನ ಕಳೆಯೋದಾದ್ರೆ ಅಲ್ಲಿ ವ್ಯವಸ್ಥೆ ಕೂಡ ಮಾಡ್ಲಾಗಿದೆ. ಒಳ್ಳೆ ಒಂದು ಪ್ರದೇಶ ಇಲ್ಲಿ. ನೀಲಾವರ ಅನ್ನುವಂಥದ್ದು ಹೆಸರೇ ಬಂದಿರೋದೇ ಹಾಗೆ, ಅಂದ್ರೆ ಮುಂಚೆ ನೀರಿನಿಂದ ಆವೃತವಾದಂತ ಒಂದು ಪ್ರದೇಶ ಅಂತೆ. ನೀರಿನಿಂದ ಆವೃತವಾದ ಪ್ರದೇಶ, ಹಾಗಾಗಿ ನೀರಾವರ ಅಂತ ಆಯ್ತು ಮೊದಲಿಗೆ. ಅದಾದ್ಮೇಲೆ ನೀಲಾವರ ಅಂತ ಮರುನಾಮಕರಣ ಆಯ್ತು. ಕೆಲವೊಂದು ಏನು ಕಥೆಗಳಲ್ಲಿ ಉಲ್ಲೇಖ ಕೂಡ ಬರುತ್ತೆ. ಏನಾದ್ರೂ ನೀವು ಈ ಕಡೆ ಬರೋರಿದ್ರೆ ಖಂಡಿತವಾಗಿಯೂ ಇಲ್ಲಿ ದೇವಸ್ಥಾನಕ್ಕೆ ಭೇಟಿ ಕೊಡ್ಬೋದು. ತುಂಬಾ ಒಳ್ಳೆಯ ಪ್ರದೇಶ. ನಿನ್ನೆ ಮಳೆಯ ಪ್ರಮಾಣ ತುಂಬಾ ಜಾಸ್ತಿ ಆಗಿರೋದ್ರಿಂದ ಜಾಸ್ತಿ ಆಗಿದೆ, ನೀರಿನ ಪ್ರಮಾಣ ಜಾಸ್ತಿ ಆಗಿದೆ. ಸೊ ಇಲ್ಲಿ ದೋಣಿಯ ಸಂಚಾರ ಕೂಡ ಇರುತ್ತೆ. ಬಟ್ ಗೊತ್ತಿಲ್ಲ, ನಾವಂತೂ ಹೋಗಿಲ್ಲ. ಎಲ್ಲಾದ್ರೂ ಅವಕಾಶ ಸಿಕ್ಕರೆ ಇನ್ನೊಂದ್ಸಲ ಖಂಡಿತವಾಗಿ ಹೋಗ್ಬೇಕಿಲ್ಲಿ. ನಮ್ಮೂರಾಗಿ ನಾವೇ ಹೋಗಿಲ್ಲ, ಆದ್ರೆ ಸುಂದರವಾದಂತ ಒಂದು ಪ್ರದೇಶ ಇದು.
ಒಂದು ಕಡೆಯಿಂದ ಈ ಮಳೆಗಾಲದಲ್ಲಿ ಎಲ್ಲಿ ನೋಡಿದಿರಲ್ಲೂ ಆಚೆ ಈಚೆ ಫುಲ್ ಹಸಿರಾಗಿರತ್ತೆ. ಸೊ ತೋಟ, ತೋಟದ ಮನೆ, ಗದ್ದೆ, ಅಲ್ಲಲ್ಲಿ ನಟ್ಟಿಯನ್ನ ಅಂದ್ರೆ ಕೃಷಿ ಕಾರ್ಯಗಳಲ್ಲಿ ಕೂಡ ತೊಡಗಿಕೊಂಡಿದ್ದಾರೆ. ಸುಂದರವಾದ ಪ್ರದೇಶ. ನಮ್ಮೂರಿನಲ್ಲಿ ಈ ತರ ಒಂದು ಪ್ರದೇಶ ಇದೆ ಅಂತ ಹೇಳಲಿಕ್ಕೆ ತುಂಬಾ ಖುಷಿ ಆಗತ್ತೆ. ಸ್ನೇಹಿತರೆ, ನಾವು ಇವಾಗ ಏನು ನೋಡ್ತಾ ಇದ್ದೇವೆ, ಇದು ಸೀತಾ ನದಿಯ ಏನು ಹರಿತಾ ಇದೆ. ಸೊ ಅದರ ಸುತ್ತಮುತ್ತಲಿನ ಪ್ರದೇಶ. ಇಲ್ಲಿಂದ ಸುಮಾರು ದೂರದಲ್ಲಿ ನಮಗೆ ಮಹಿಷಮರ್ದಿನಿ ದೇವಸ್ಥಾನದ ವಸತಿ ಗೃಹ ಕಾಣಿಸ್ತಾ ಇದೆ. ಎಂತ ವಾಕಿಂಗ್ ಬಂದದಾ? ಯಾರು ನಾವು ಇಲ್ಲಿಯವರೇ, ಚೇರ್ಕಾಡಿಯವರು, ಚೇರ್ಕಾಡಿಯವರು. ಅರೇ ಈತ ಫುಲ್ ಮೊನ್ನೆ ಇಲ್ಲ. ಹೌದಾ? ಇದು ಮುಳುಗೀತಾ? ಓ, ಅಷ್ಟು ಪೂರ್ತಿ ಮುಳುಗೀತ?
ಹೌದು.
ಹಾ ಹಾ ಹಾ.
ಆ ಬೈಲಿಗೆಲ್ಲ ಒಟ್ಟಾಗಿತ್ತು, ಬೈಲಿಗೆಲ್ಲ ನೀರು ಹೋಯ್ತು.
ಇಲ್ಲಿ ಪೂರ್ತಿ.
ಹೌದು, ಬಂಡೆ ಮೇಲೆ 2 ಫೀಟ್ ನೀರಾಯ್ತು.
ಆ ಬಂಡಿ ಮೇಲೆ 2 ಫೀಟ್ ಈತಾ?
ಹೌದು.
ಅದೇ ನಾವು ಅಂದ್ರೆ ಮೊನ್ನೆ ಬಪ್ಪಕಾಯಿ ಇಲ್ಲಿಯಾ?
ಮೊನ್ನೆ ಹಾಕಿದ್ವಿ.
ಹೌದಾ? ಮಳಿ ಕತ್ಲಿ ಆಯ್ದಿತ್ತು ಮಾರಿ, ಒಂದ್ ಸ್ವಲ್ಪ ತಿಳಿ ಆದಂಗಿತ್ತಪ್ಪ.
ಮರ ಆಯ್ತಲ್ಲ.
ನಿನ್ನೆ ಅಲ್ಲ ಪುನರ್ವಸ ಇಡೋದಲ್ಲ, ಇವತ್ತಾ?
ಇವತ್ತು.
ನಿನ್ನೆ ಬಿಡ್ಕಟ್ಟ? ಹಾ ಹಾ. ಅಲ್ಲ, ಮುಂಚೆ ಎಲ್ಲ ಕಾಯಿ ಎಲ್ಲ ಹಿಡಿತಿದ್ದೀರಲ್ಲ, ಈಗ ಹಿಡಿತ್ರ?
ಈಗ ಕಳೆದ ವರ್ಷ ಇದ್ದೀರಿ, ಇವತ್ತು ಯಾರೆಲ್ಲ ಕಳೆದ ವರ್ಷ ದೂರಲ್ಲಿ ಬದಿಯವ್ರು ಬಂದು ಹಿಡಿದಿದ್ದು ಕೊಕ್ಕೆ ಮಾಡಿ.
ಹಾ.
ಒಂದು ದೂರಿಂದ ಬರೋದೇ ನೆಗ್ಗಿ ಬಿಡುದು.
ಹಾ ಹಾ.
ಆಮೇಲೆ ಮನೆ ಕಟ್ಟಿ. ಈ ಕಾಯಿ ಒಂದು 200-300 ಕಾಯಿ ಮಾಡ್ತಿದ್ದೆ ಒಬ್ರೊಬ್ರು.
200-300 ಕಾಯಿ ಒಬ್ಬೊಬ್ರು?
ಒಬ್ರೊಬ್ರು ಮಾಡ್ತಿದ್ರು. ಮಳೆಗೆ ಬೇಕಾಷ್ಟು ಬರ್ತದೆ.
ಹಾ.
ಮತ್ತೆ ಎರಡನೇ ಮಳೆಗಾಲ ಸ್ವಲ್ಪ ಕಡಿಮೆ ಆಗ್ತದೆ. ಎಲ್ಲ ಹಳಿದೆಲ್ಲ ಇರುತ್ತೆ, ಹಳು ಇರುತ್ತಲ್ಲ ಕಾಯಿ ಬೀಳುತ್ತೆ.
ಹಾ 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 ಹಾ.
ಎಲ್ಲ ಇರ್ತದೆ. ಮತ್ತೆ ದೊಡ್ಡ ಮರ ಇದೆ.
ಎಲ್ಲ?
ಸಿಕ್ಕ ಬೀಳುತ್ತೆ ಆ ಬಂಡೆ ಮೇಲೆ. ಮೊನ್ನೆ ನೆರೆ ಬೋದಾಯ್ತು.
ಹಾ, ಇದ್ರ ಮೇಲೆ ಒಂದು ಮರ ಇದೀತಾ?
ಮೊನ್ನೆ ಆ ಸಲ ನೆರೆ ಬಂದಲ್ಲಿ ಸಿಕ್ಕ ಬಿದ್ದಿತ್ತು.
ಹಾ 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 ಹಾ.
ಆ ಡ್ಯಾಮ್ ಇತ್ತಲ್ಲ ಅಲ್ಲಿ.
ಹೌದಾ?
ಎಲ್ಲ ಆಟ ಸಿಕ್ಕ ದೊಡ್ಡ ಮರ ಸ್ವಲ್ಪ.
ಬಟ್ ಎಂತ ಮರ, ಒಂದು 7-8 ದಿವಸದಿಂದ ಅಲ್ಲ ಮಳೆ? ನಿನ್ನೆ ರಾತ್ರಿ ಹಂಗೆ ಸಿಕ್ಕಾಪಟ್ಟೆ ಗುಡುಗು ಮಿಂಚೆಲ್ಲ ಐತಲ್ಲ. ಈಗೆಲ್ಲ ದೋಣಿ ಬಿಟ್ರ ಇಲ್ಲ?
ದೋಣಿ ಯಾರ್ದಿಲ್ಲ.
ಯಾರಿದಿಲ್ಲ, ಮುಂಚೆ ಬಿಡ್ತಿದ್ದೀರಲ್ಲ ದೋಣಿ?
ಮುಂಚೆ ದೋಣಿ ಇಲ್ಲಿ ಜಾಗ ದೋಣಿ ಐತಲ್ಲ ಇಲ್ಲಿ.
ಹಾ, ಆಚಿಂದ ಈಚೆ ವಾಪಗೆ.
ದೋಣಿ ಜನರು ದೋಣಿಲಿ ತಿರುಗ್ತಿದ್ರು.
ಹಾ.
ದೋಣಿ ಯಾರ್ದಿಲ್ಲ.
ಹಾ ಹಾ ಹಾ. ನಾವೊಂದು ವಿಡಿಯೋ ಮಾಡೋ ಅಂತ ಬಂತಿಲ್ಲ, ಅದಕ್ಕೆ ಹಿಂಗೆ ಹಾಪದೀಗ ಹಿಂಗೆ ಎಳಂಪಳ್ಳಿ ಹಂಗೆ ಹೊಯ್ಲಕ್ಕಲ್ಲ, ಹಾಪದೀಗ ಹೊರಡು. ಅದೇ ನಾವು ಒಂಚೂರು ಕಾಮ ಅಂದ್ ಬಂತು, ಎಲ್ಲಾದ್ರೂ ಇತ್ತ ಅಂದಡಿ, ಎಂತ ನಾವು ನೆರೆಗಿರಿ ಇನ್ನು ಹಂಗೆ ಇತ್ತ ಅಂದಡಿ.
ಇವತ್ತು ಬೆಳಿಗ್ಗೆ ಸ್ವಲ್ಪ ಏರಿತ್ತು.
ಅಲ್ಲ, ನಿನ್ನೆ ಅಂದ್ರೆ ಅಷ್ಟು ಮುಳುಗಿರ್ಲೆ.
ಒಂದು ಫೀಟ್ ಮೇಲೆ ಇದು ಇತ್ತಲ್ಲ.
ಹೌದಾ?
ಅದು ಮುಳ್ಕೊಂಡು ಅದು ಹೋಗ್ತೀವಿ.
ಹಾ.
ಆಗ 9-10 ಗಂಟೆಗೆ.
ಹೇಳ್ಬಿಟ್ಟು ಒಂದು ಅರ್ಧ ಎರಡು ಪೆಟ್ಟಿಗೆ ಹೇಳಿದ್ದೀವಿ.
ಹಾಂ ಹಾಂ, ಒಂದಾಯ್ತು ಮಾರ. ಇದಂತ ಇದೆಯಾ ನಾಯಿಗಳು ಖಚಿತ?
ಇಲ್ಲ ಇಲ್ಲ, ನಮ್ಮದೇ.
ನಿಮ್ದೆಯಾ?
ನಮ್ಮ ಜೊತೆಗೆ.
ಹತ್ರ ಬಂದು ಕಂಡು ಹೆದ್ರಿಕತ್ ಮಾರ. ನಿಮ್ದು ಗುರ್ತಾಯ್ತು, ನಮ್ದು ಗುರ್ತ ಇಲ್ಲ ಅಲ್ಲ.
ಎಲ್ಲ ಯಾರಿಗೆ ಹತ್ರ ಬಂದ್ರೆ ಕೂಗ್ತದೆ.
ಹೌದಾ?
ಕೂಗುದು.
ಹಂಗ ನಾವು ಬತ್ತವ ಹಂಗಾರೆ. ಹಿಂಗೆ ಹಿಂಗೆ ಎಳ್ಳಂಪಳ್ಳಿ ಮೇಲೆ ಹೋಯ್ಕ ಬತ್ತ ಹಂಗಾರೆ.
ಆಯ್ತಾಯ್ತು.
ಇಲ್ಲಿಂದ ಇವಾಗ ಹೊರಡಬೇಕು. ಸೊ ನಾವು ಬಂದ ದಾರಿಯಿಂದ ಹೊರಡ್ತಾ ಇಲ್ಲ, ಈಗ ಸ್ವಲ್ಪ ಆ ಕಡೆ ಏನು ಯಲ್ಲಂಪಳ್ಳಿ ಅಂತ ಒಂದು ಊರು, ಆ ಕಡೆಯಿಂದ ಹೋಗ್ತಾ ಇದ್ದೇವೆ. ಸ್ವಲ್ಪ ದೂರ ನಾವು ಬಂದ ದಾರಿಯಿಂದ, ಆದರೆ ಸ್ವಲ್ಪ ಕಿರಿದಾದ ದಾರಿ. ದಾರಿ ಅಂತೂ ತುಂಬ ಚೆನ್ನಾಗಿದೆ. ಸೊ ಅಲ್ಲಿಂದ ಹೋದರೆ ಒಂದು ಸ್ವಲ್ಪ ಚೆನ್ನಾಗಿರತ್ತೆ ಅಂತ ಆ ರೂಟನ್ನು ತಗೊತಾ ಇದ್ದೇವೆ.